ಇದು ಫಿಫ್ಟೀನ್ ಡೇಸ್ ಆದ್ಮೇಲೆ ನಾ ಬಂದು ರೌಂಡ್ಸ್ ಮಾಡ್ತೀನಿ ಸರ.
ಮಾಡ್ರಿ ಮಾಡ್ರಿ.
ಮಾಡಿದಾಗ ಹಳಿಗೆ ನೀವು ನೀವು ಎದುರು ಇರ್ಬೇಕಾಗ್ತದೆ, ವಿಡಿಯೋ ಆಗ್ತದ್ರಿ ಅದು, ನಾವು ಕಳ್ಸೋದು ಇರ್ತದೆ ರೀ. ಆ್ಯಕ್ಟಿವ್ ಝೈಮ್ ಒಳಗೆ ಗಟ್ಟಿ ಇರ್ತದ್ರಿ, ಜರ ಚಂದ ಅಳಗಾಡಿಸ್ಬೇಕ್ರಿ ಇದು.
ಹ್ಮ್ ಹ್ಮ್ ಹ್ಮ್. ಇದರಿಂದ ತಯಾರಾಗ್ತದೆ ಇದು?
ಇದು ಮೈಕ್ರೋ ಇದು ಮೈಕ್ರೋ ನ್ಯಾನೋ ನ್ಯೂಟ್ರಿಯೆಂಟ್ಸ್ ಸರ್. ಇದು ಬಯೋಸ್ಟಿಮ್ಯುಲೇಟೆಡ್ ರೀ, ಸಮುದ್ರದ ಪಾಚಿಲಿಂದ ತಯಾರಾಗ್ತದೆ ಸರ್ ಇದು.
ಪ್ರಾಡಕ್ಟ್ ಎಲ್ಲದ?
Made in India sir. ತೊಂಬತ್ತು ವರ್ಷದ ಕಂಪನಿ ಸರ್ ಇದು. ನೈನ್ಟೀನ್ ಸಿಕ್ಸ್ಟಿ ಏಟ್ದಾಗ ಇದಕ್ಕೆ ಪದ್ಮಭೂಷಣ ಪ್ರಶಸ್ತಿ ಅದ sir, as a central government of India ರೀ.
ಇದು ಮ್ಯಾನುಫ್ಯಾಕ್ಚರ್ ಎಲ್ಲದ್ರಿ?
ಗುಜರಾತ್ ಸರ್. ಅಂದ್ರೆ ರಾ ಮಟೀರಿಯಲ್ ಎಲ್ಲೆಲ್ಲಿ ಸಿಗ್ತದೆ ಅಲ್ಲೆಲ್ಲಿ ಕಳಿಸ್ತಾರೆ ಸರ್. ಥ್ರೋಟ್ ಆನ್ ವರ್ಲ್ಡ್ ಅದ ಸರ್, ಇಂಡಿಯಾ ಒಂದೇ ಅಲ್ರಿ, ಥ್ರೋಟ್ ವರ್ಲ್ಡ್ ಅದ ರೀ. ಇದು ನಿಂಬೆ ಗಿಡಕ್ಕೆ ನಡೆದದ, ನೂರು ಗಿಡಗಳದು ನಡೆದದ. ಸಾಮಾನ್ಯವಾಗಿ ಈ ಶಿವಾರದಾಗ ಎಲ್ಲರದು ಬಂದಾವ ಬೆಳೆ. ಆದರೂ ಸುಮ್ಮ ಇವತ್ತು ಕೆಲಸ ಇಲ್ಲ, ಖಾಲಿ ಇದ್ದೀವಿ. ಸುಮ್ಮ ನಾವು ಭೀ ಜರ ಕೈ ಹಾಕಿ ಕೆಲಸ ಮಾಡಮ್ಮಿ. ನಿನ್ನೆ ನಡ್ದೈತೆ ಕೆಲಸ ಭಾಳ ಹತ್ತೇವ ನನಗೆ. ಅವು ಬಂದಿರಿ ನೀವೇ ಮಾಡಿಕೊಡ್ರಿ ಸರ್, ಬಂದಿರಿ ನೀವೇ ಮಾಡಿಕೊಡ್ರಿ. ಇದು ಏನು ಮಿಕ್ಸ್ ಮಾಡೋ ಜರೂರತ್ ಇರಲ್ಲ ಸರ್ ಇದು.
ಸರ್, ಈ ಸಾವ್ಕಾರ ಈ ಸಾವ್ಕಾರ ಭೀ ನೋಡ್ರಿ ನಿಮ್ದುಗಳ ಅಂದ್ರ ನೋಡ ಅವರು.
ಏಯ್ಟೀನ್ ಗೋಲ್ಡ್ ಅಲ್ಲ ರೀ?
ಇವ್ರಿಗೆ ನೋಡಿ ನಾ ಎರಡು ಮೂರು ಸರ್ತಿ.
ಹಾಂ.
ಭಾಳ ಮಂದಿ ಯಾರು ಬರ್ತಾರ ಗಾಡಿ ತೊಗೊಂಡು, ಯಾರು ಬ ನಿನ್ನ ಸಾಲೋಟಿಗೆ ಶಿವಾರುಗಳದಾಗ ರೀ.
ಮೊನ್ನ ಇಲ್ಲಿ ಊರಿಗೆ ಕಾರ್ನಾಗ ಕೂತಕರ ಎಲ್ಲಿ ನೋಡಿದ
ನೋ ನಾ ಹೇಳ್ತೀನಲ್ಲ ರೀ.
ನಾ ಏನ್ ಅದ, ನೀ ಇಲ್ಲಿ ನಿಂತಿದ್ ನೋಡಿ ಹೊಳಿ ಬಂದ ಅಲ್ಲಿ ಹೋಗಿ ಮುಂದ್ಕತ ಹೋಗಿ ಗಾಡಿ.
ಹಾಂ.
ಅವರು ಫಂಕ್ಷನ್ ಮಾಡ್ಯಾರ ಎರಡು ಸರಿಗೆ ಹಾಕ.
ಎಷ್ಟು ರೀ ಎಷ್ಟು? ಟೂ ಫಿಫ್ಟಿ ಹಾಕಿದ್ರಿ?
ಸಾಕು. ಹ್ಞೂ ಕಟ್ಟಿಗೆ ಅದ ಏನ್ರಿ ಒಂದು ಒಳಗೆ ನೀರು ಚೆಲ್ತಾವ ಹೊರಗೆ.
ದೊಡ್ಡದು ರೀ ಬೇಕ್ರಿ ಪೈಪ್ ಅಲ್ರಿ ಅದು.
ಹ್ಞೂ
ಆರ್ಗ್ಯಾನಿಕ್ ರೀ ಎಲ್ಲ.
Pure organic sir.
ಹಾಂ
ಮಾಲ್ ಮಾಲ್ ಮಾತ್ರ ಭಾರಿ ಐತಿ ಇದು.
ಹಾಂ.
ಹಾಂ ಸರ, ಇದೇ ತೋರಿ ಇದು ಬೈಂದು.
ಮಾಲ್ ಮಾತ್ರ ಜಬರ್ದಸ್ತ್ ಐತಿ ಇದು.
ಬಿಡ್ರಿ, ಆಗತ್ತೆ ಬಿಡ್ರಿ.
ಬಿಡ್ರಿ, ಆಯ್ತು ಬಿಡ್ರಿ.
ಆಯ್ತು ಆಯ್ತು ಬಿಡ್ರಿ ಸರ. ಇದು ನಿಂದ್ರಲ್ರಿ,
ಲಿಕ್ವಿಡ್ ಅದ್ರಿ ಇದು ಇತ್ತಂದ್ರ, ಪೌಡರ್ ಇತ್ತಂದ್ರ ಏನಾರೇ.
ಹ್ಞೂ.
ಇದು ಆಲ್ರೆಡಿ ಸರ್ಟಿಫೈಡ್ ಅದ ಸರ್.
ಹ್ಮ್
ಒಂಬತ್ತು ಯೂನಿವರ್ಸಿಟಿದ ಸರ್ಟಿಫೈಡ್ ಆಗಿದೆ ಸರ್ ಇದು. ಭಾರತದ ಪ್ರತಿ ಒಂದು ರಾಜ್ಯದೊಳಗೆ ಬೆಳೆಗಳಿಗೆ ಡೆಮೋ ಮಾಡಿ ನೋಡಿದ ಸರ್ ಇದು. ಮಾಡಿ ಇಂಡಿಯನ್ ಗೌರ್ಮೆಂಟ್ ಲಾಂಚ್ ಮಾಡಿದ ಸರ್. ಏ ಬಿರ್ಸ್
ಹೇಳೋರು
ಇಲ್ಲ, ನಾವು ಉಳ್ಳಾಗಡ್ಡಿ
ನಡೀತಿದ್ದು
ನಾಲ್ಕು ಲೀಟರ್ ಅದ್ರಿ ಇದು, ನಾಲ್ಕು ಲೀಟರ್ ಅದ್ರಿ ಸರ್.
ಒಯ್ದಿದ್ರ ನಾವು ಮಾರ್ಕೆಟ್ದಾಗ ದಾನ್ ಮಾಡ್ಲಿಕ್ಕೆ ನಿಂತಿದ್ದ ನಮ್ಮ ಅಣ್ಣ ಬೈದ, ಅಡಿಗೆರ್ ಬರ್ತದ ತೋಮ ಅಂದ.
ಎಲ್ಲಿ ಸರ್? ಎರಡು ಗಿಡಕ್ಕೆ ಮಾಡಮ್.
ಇಲ್ರಿ, ಇಲ್ಲಿ ಐಸಿ ಆಳ್ ಕೊಟ್ಟು ಐಸಿ ಒಯ್ದು ದಾನ ಮಾಡೋದೇನು? ಯಾ- ಏನಾರ ಒಂದ್ ಕಾರ್ಯಕ್ರಮ ದಾನ ಮಾಡಿದ್ರ ಏನೋ ಒಂದ್ ಎಪ್ಪತ್ತು ದಿನ ನೀ ಯಾರಿಗ್ ಒಯ್ದು ಕೊಡ್ರಿ, ಯಾರು ಹೇಳ್ತಾರ? ಈಗ ಯಾರು ಹೇಳೋದಿಲ್ಲ.
ಹೇಳಿಲ್ಲ ಅಂದ್ರೆ ನಾವು ಚಾರ್ಜ್ ಇರ್ತದೆ, ನಾವು ಹಿಟ್ಟೆಲ್ಲ ಹಾಳಾಗತ್ತೀವಿ ಅವು.
ಇನ್ ಖಾತೆ ಆಗ್ತದ ಇನ್ನ ಅಲ್ಲೇ ಬಿಟ್ರ ಇನ್ನ.
ಹ್ಮ್ ಹ್ಮ್ ಹಂಗೆ ಮಾಡ್ಬೇಕಿನ.
ಇನ್ನ ಮಡ್ಯಾಗ ಉಳಿತಂದ್ರ ಖಾತ ಆಗ್ತದ ಅಲ್ಲಿದಲ್ಲಿ ಕೊಳತು. ಹೋಗ್ ನೋಡು.
ಇದು ಸಾಪ್ ಒಂದಿಲ್ರಿ ಹಾರ್ ಹೊಡಿಬೇಕಂದ್ರ.
ಈಗ ಹಣಮು ಹಣಮು ಮಗ, ಏ ಹಣಮು, ಏ ಹಣಮು, ಇತ್ತು ಅದು ತೋ, ಅದು ತೋ, ಆ ಟೆ- ಇದು ಟೀದಾಗ ಹಾಕೋದು ಅಲ್ಲೇ ಹೋ- ಅದು ತೋದು ಇನ್ನೊಂದು ಸುದ್ದ ಮಾಡೋದು, ಆ ಬಡ್ಡಿಗೆ ಹಚ್ಚೋದು ಪೂರಾ ಇದು.
ಹಾಂ.
ಹಾ, ಎಲ್ಲ ಎಲ್ಲ ಗಿಡಗಳಿಗೆ ಆತತ್ತವ್ರಿ.
ಬಡ್ಡಿಗೆ ಹಚ್ಚು, ಮುಂದಿನ
ಮುಂದಿನ ಬಿಚ್ಚ್ರಿ,
ಅದು ಮುಂದಿಂದು
ಬಿತ್ತು ಏನೋ ಉದ್ದ ಮಾಡೋದಕ್ಕ ಆ ಬಡ್ಡಿಗೆ ಹಿಂಗ್ ಬಡ್ಡಿಗೆ ಹಚ್ಚು, ಆ ಬಡ್ಡ್ಯಾಗ ಅದ್ರಾಗ ಹಾಕು ಸೀದಾ
ಏ ಅಲ್ಲೊಂದ್ ನೋಡ, ತುಕಡಿ ನೋಡ, ತುಕಡಿ ಕೊಡು.
ತೆಗೀರಿ, ಒಂದು ರೂತ್ರಿ.
ಒಂದ್ ಒಂದ್ರದ್ದು ಮುಂದಿನ ಬಿಚ್ಚ್ರಿ.
ಹುಚ್ಚದು ಮುಂದಿನ
ಬರ್ಲಾಗತ್ತದ.
ಎದ್ ನಿತ್ತಲೇ ಬಡ್ಡಿಗೆ ಹೋಗ್ತದ ಕಲಾಸ್. ಈಗ ಉದ್ದಂದ ಇದಕ್ಕ ಉದ್ದ ಮಾಡು, ಇಲ್ಲಿ ನಿತ್ತಲೇ ಹಿಂಗ ಎದ್ ಎದ್ ನಿತ್ತಲೇ ಮತ್ತೆ ಬಗ್ಗದನ್ನಿಲ್ಲ ಕುಂಡ್ರದನ್ನಿಲ್ಲ, ಹಿಂಗ ವ- ಅಲ್ಲೇ ನಿತ್ತಲೇ ಒತ್ತಿ ಬಿಡೋದು ಒಳಗೆ, ಇಲ್ಲೇ ಹಾಕ್ಬಿಡೋದು.
ಕಟ್ ಮಾಡ್ಕೋಬೇಕಾಗ್ತದ.
ಇದು ಇದು ಇದ್ರಲ್ಲೇ ಹಾಕ್ಬೇಡ್ರಿ.
ಟೆಕ್ನಾಲಜಿ.
ಇದು ಇದು ಬರೋಬರಿ ಇಲ್ಲ, ಅಂಚೆ ಎಲ್ಲ ಕಡೆ ಅಲಾಗತ್ತದ.
ಹ್ಮ್ ದೊಡ್ಡದು
ಟೆಕ್ನಾಲಜಿ ಅದಲ್ರಿ ಇದು.
ಇದು ಹೊಸ ಟೆಕ್ನಾಲಜಿ.
ಹಾಂ.
ದೋನ್ ಲೀಟರ್ ಇದು, ದೋನ್ ಇಂಚಿದು ಇದು ತೋ ಕಾಲರ ಒಂದ್ ಫಿಕ್ಸ್
ರೈಟ್.
ಬಸ್
ಆಯ್ತು. ಬಡ್ಡಿಗೇರಿ ಹೋಗೋದ್ಯಾಕ ಬಿಡದ್ಯಾಕ ಸುಮ್ ತಾನ.
ಇದು ಇದನ್ನೊಂದು ಸರಿಗೆ ತೋರಿ.
ಹ್ಞೂ.